ನೋಡಿ, ಎಲ್ಲ ಮಾಧ್ಯಮದವರು 8 ವರ್ಷ ಶಿಕ್ಷೆ, 10 ವರ್ಷ ಶಿಕ್ಷೆ, ಆ ಥರ ಈ ಥರ ಅಂತ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ. ದಯವಿಟ್ಟು ಈ ಚಾನಲ್ಗಳನ್ನು ನೀವು ಸಪೋರ್ಟ್ ಮಾಡೋದಾದರೆ ನಿಮ್ಮಿಷ್ಟ. ನೋಡಿ, ಕೇಳಿಸ್ಕೊಳ್ಳಿ.
ನೀವು ಮಾತಾಡಿ, ನಿಮ್ಮ ನಿಮ್ಮ ಒಪಿನಿಯನ್ ಹೇಳಿ, ನಿಮ್ಗೆ ಏನನ್ಸುತ್ತೆ ಹೇಳಿ. ಎಲ್ಲ ಚಾನಲ್, ನಿಮ್ಗೆ ಸುವರ್ಣ ಚಾನಲ್ ಅವ್ರ ಹತ್ರ ಮಾತಾಡ್ಬೇಕಾ, ರಿಪಬ್ಲಿಕ್ ಕನ್ನಡದವ್ರ ಜೊತೆ ಮಾತಾಡ್ಬೇಕಾ, ಪಬ್ಲಿಕ್ ಟಿವಿ ಅವ್ರ ಜೊತೆ ಮಾತಾಡ್ಬೇಕಾ, ನಿಮ್ಗೆ ಜಿ ನ್ಯೂಸ್ ಅವ್ರ ಜೊತೆ ಮಾತಾಡ್ಬೇಕಾ, ಎಲ್ಲ ಮೀಡಿಯಾದವ್ರು ಇರ್ತಾರೆ, ಬನ್ನಿ, ಎಲ್ರನ್ನೂ ಕರೆಸ್ತೀವಿ ನಾವು. ನೋಡಿ.
ತಿಮರೋಡಿ ಅವರಿಗೆ 8 ವರ್ಷ ಜೈಲು ಶಿಕ್ಷೆ ಅಂತ ವರದಿಯನ್ನ ಮಾಡ್ತಾ ಇದ್ದಂತಹ ಸ್ಥಳದಲ್ಲಿದ್ದಂತಹ ಆರ್ ಕನ್ನಡ, ರಿಪಬ್ಲಿಕ್ ಕನ್ನಡ ಮಾಧ್ಯಮದ ವರದಿಗಾರರಿಗೆ ಹಾಗೂ ಆ ಮಾಧ್ಯಮಕ್ಕೆ ತಿಮರೋಡಿ ಅವರ ಬೆಂಬಲಿಗರು ಚೀಮಾರಿಯನ್ನ ಹಾಕಿದ್ದಾರೆ, ತರಾಟೆಗೆ ತೆಗೆದುಕೊಂಡಿದ್ದಾರೆ. ಆ ವಿಡಿಯೋ ಕೂಡ ಇದೆ, ನೋಡ್ಕೊಂಡ್ ಬನ್ನಿ.
ಒಂದು ಕೇಳಿದ್ರೆ ಮೇಡಮ್, ನಾವು ಕೋರ್ಟ್ ಇದ್ರೆ ಅವ್ರು ಸುಳ್ಳು ಹೇಳ್ತಾರೆ. 8 ವರ್ಷ ಸಜೆ ಮಹೇಶ್ ಶೆಟ್ಟಿಗೆ ಅಂದಲ್ಲಿ ಒಂದು ಚಾನೆಲ್ ಅವ್ರು ಹೇಳ್ತಾರಂದ್ರೆ ನಾವು ನಿಂತ್ಕೊಂಡು ಅದನ್ನ ಕೇಳ್ಬೇಕಲ್ಲ. ನಾವು ಅಲ್ಲಿ ಪಬ್ಲಿಕ್ ಯಾವ ಚಾನಲ್?
ಯಾವ ಚಾನಲ್?
ಆರ್ ಕನ್ನಡ. ಅವ್ರು ಯಾವ ಕೋರ್ಟ್ ಎದುರು ಒಂದು ಸತ್ಯ ನುಡು ಗೊತ್ತಿಲ್ಲ ಅವರಿಗೆ.
ಅಲ್ಲ, ಒಂದು ಚಾನಲ್ ಅಂದ್ರೆ ಸ್ಯಾಟಲೈಟ್ ಚಾನಲ್, ಅದು ಏನ್ ಚಾನಲ್?
ಕೋರ್ಟ್ ಎದುರಿದ್ರು ಅವರು. ಅವ್ರು ಏನ್ ಹುದ್ದೆ ಇತ್ತು ಅವ್ರ ಹುದ್ದೆಗೆ ಒಂದು ಗೌರವ ಕೊಡ್ಕಲ್ಲ ಮೇಡಮ್.
ಏನ್ ಚಾನಲ್ ಹೇಳಿ? ಕೋರ್ಟ್ ಎದುರುಗಡೆ ನಿಂತ್ಕೊಂಡು 8 ವರ್ಷದ ಜೈಲ್ ಅಂತ ಹೇಳ್ತಾ ಅರ್ಥ ಇದೆಯಾ?
8 ವರ್ಷ ಸಜೆ ಮಹೇಶ್ ಶೆಟ್ಟಿಗೆ ಅಂದ್ರೆ ಇನ್ನು ಒಳಗೆ ತೀರ್ಪಾಗಿಲ್ಲ.
ನೀವೇ ಇದ್ದೀರಾ ಮೇಡಮ್ ಕೋರ್ಟ್ ಒಳಗೆ, ನೀವೇ ಇದ್ದೀರಿ. ಮಹೇಶ್ ಅಣ್ಣ ನಾಳೆಗೆ ಕೋರ್ಟಿಗೆ ಹಾಜರಾಗಬೇಕು, ನಾಡ್ದು ಕೋರ್ಟಿಗೆ ಹಾಜರಾಗಬೇಕಲ್ಲ.
ನಾವು ಯಾವ ತರ ಸಹಿಸ್ಕೊಳ್ಳೋದು? ಒಂದು ಅವ್ರ ಹುದ್ದೆ ಗೌರವ ಕೊಡ್ಬೇಕು.
ನಾವು ಇಂಡಿಯಾದಲ್ಲಿ ಇದ್ದೇವೆ, ನಮಗೂ ನ್ಯಾಯ ಒಂದೇ ಇದೆ.
ಅವ್ರ ಹುದ್ದೆ ಈಗ ಸಾಮಾನ್ಯರ, ಈಗ ನೀವು ನಮ್ಮನ್ನ ದೂಡ್ರೆ ನಾವು ಬದಿಗೋತ, ನಾವೇನ್ ಬರ್ತಿಲ್ಲ ಮುಂದೆ.
ಈಗ ಸ್ಯಾಟಲೈಟ್ ಚಾನಲ್ ಆಗ್ಬೋದು, ನೀವು ದುಡಿ, ನೀವು ದುಡಿ, ನಿಮ್ಮ ಅಲ್ಲ, ನಿಮ್ಮ ಮೇಲೆ ಗೌರವ ಇದೆ ಮೇಡಮ್, ಡಿಪಾರ್ಟ್ಮೆಂಟ್ ಮೇಲೆ ಗೌರವ ಇದೆ.
ನಿಮ್ಮ ಮೇಲೆ ಗೌರವ ಇತ್ತು ನಮ್ಗೆ. ಅವನ ಮಾತಿ ನಾವು ಬೆಲೆ ಕೊಡ್ಕಂದ್ರೆ ಜಡ್ಜಿ ಮಾತಿ ಬೆಲೆ ಕೊಡ್ದ ಇವನು
ಆ ಸ್ಯಾಟಲೈಟ್ ಚಾನಲ್ ಅವರಿಗೆಲ್ಲ ಏನ್ ಯಾಕೆ ಮೇಲೆ ಕೊಡ್ಬೇಕು? ಸ್ಯಾಟಲೈಟ್ ಚಾನಲ್ ಅಲ್ಲಿ ಕೂತ್ಕೊಂಡು ಸೌಜನ್ಯ ಅಮ್ಮನಿಗೆ ಮಾತಾಡಿದ್ದಾರೆ, ಸೌಜನ್ಯ ಅಮ್ಮನಿಗೆ ಮಾತಾಡಿಲ್ವಾ?
7-8 ವರ್ಷ ಸಜೆ ಅಂದ್ರೆ ಮಹೇಶ್ ಶೆಟ್ಟಿ.
ಮಾತಾಡಿಲ್ವಾ? ಪವರ್ ಟಿವಿ ರಾಕೇಶ್ ಮಾತಾಡಿಲ್ವಾ?
ಅವನ್ನ ಒಳ ಹಾಕಿ ತೊಂದ್ರೆ ಇಲ್ಲ, ನಾವು ಬರ್ಕೊಂಡು
ಬಂದ್ ಹೇಳಿ, ಹಾಗಾದ್ರೆ ಬಂದ್ ಹೇಳಿ. ಆರ್ ಕನ್ನಡ ನೀವ್ ಹೇಳಿ ಮೇಡಮ್, ನಾವು ಹೋಗ್ತೇವೆ.
ಇಲ್ಲ, ಅವ ನಮ್ಮ ಎದುರೇ ಹೇಳಿದ್ದು
ಆರ್ ಕನ್ನಡ ಪವರ್ ಟಿವಿ ಯಾರಾದ್ರೂ ಬಂದು ನಮ್ಮ ಮೈ ಮುಟ್ಲಿ ಹೇಳ್ತೇವೆ ನಾವು.
ಮೇಡಮ್. ಮೇಡಮ್, ನಾವೇನೋ.
ಸರ್ ನಮಸ್ಕಾರ, ನಾವು DTHಇಂದ ಕಾಲ್ ಮಾಡ್ತಾ ದುರ್ಗಾಶ್ರೀ ಅಂತ.
ಹಾಂ, ಹೇಳಿ ಮೇಡಮ್.
ಮಂಜುನಾಥ್ ಸರ್ ಅವರಾ ಮಾತಾಡ್ತಾ ಇರೋದು?
ಹೌದು, ಮಂಜುನಾಥ್ ಅವರು.
ಸರ್, ನೀವು DTHನ ಪ್ರೀಮಿಯಂ ಕಸ್ಟಮರ್ ಆಗಿದ್ದೀರಾ, ನಮ್ಮ ಸರ್ವಿಸಲ್ಲಿ ಏನಾದ್ರು ತೊಂದರೆ ಇದೆಯಾ ಸರ್?
ಇಲ್ಲ, ಸರ್ವಿಸಲ್ಲಿ ಏನು ತೊಂದರೆ ಇಲ್ಲ.
ಓಕೆ ಸರ್, ಏನೂ ಇಲ್ಲ ಅಂತೀರಾ. ನಿಮ್ಮದು ರೀಚಾರ್ಜ್ ಪ್ಲಾನ್ ಇವತ್ತು ಮುಗೀತಾ ಇತ್ತು, ರೀಚಾರ್ಜ್ ಮಾಡ್ಕೊತೀರಾ ಅಂತ ತಿಳ್ಕೊಬೋದಾ ಸರ್?
ಹಾಂ, ರೀಚಾರ್ಜ್ ಮಾಡ್ಕೋತೀನಿ, ಆದರೆ ನನಗೊಂದು ಕೆಲಸ ಆಗಬೇಕಿತ್ತು ನಿಮ್ಮಿಂದ.
ಹಾಂ ಸರ್, ಹೇಳಿ.
ನನಗೆ ಎರಡು ಚಾನೆಲ್ ಡಿಲೀಟ್ ಆಗಬೇಕು ನನ್ನ ಲಿಸ್ಟಿಂದ.
ಹಾಂ,
ಎರಡು ಚಾನೆಲನ್ನು ಡಿಲೀಟ್ ಮಾಡಬೇಕು ಲಿಸ್ಟಿಂದ, ನನ್ನ ಲಿಸ್ಟಿಂದ.
ಎರಡು ಚಾನಲ್ ಡಿಲೀಟ್ ಮಾಡಬೇಕಾ?
ಹೌದು.
ಒಂದು ಸೆಕೆಂಡ್ ಸರ್.
ಹಾಂ,
ಹಾಂ ಸರ್, ಯಾವುದು ಸರ್?
ಒಂದು ಏಷ್ಯಾನೆಟ್ ಸುವರ್ಣ.
ಏಷ್ಯಾನೆಟ್ ಸುವರ್ಣನಾ ಸರ್?
ಹಾಂ, ಸುವರ್ಣ ನ್ಯೂಸ್ ಇದೆ ಅಲ್ವಾ, ಅದು ಅಜಿತ್ ಅನ್ಮುಖರ್ದು.
ಸರ್, ಅದು ನಿಮ್ಮ ಪ್ಯಾಕಲ್ಲಿ ಇರೋದು ಸರ್, ಅದನ್ನು ಡಿಲೀಟ್ ಮಾಡಕ್ಕೆ ಬರಲ್ಲ.
ಇಲ್ಲ ಇಲ್ಲ ಇಲ್ಲ, ಹಾಗಿದ್ರೆ ನಾನು ರೀಚಾರ್ಜೇ ಮಾಡಲ್ಲ. ಯಾಕಂದರೆ ನನಗೆ ಬೇಡ ಸುಳ್ಳು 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 ಮಾಹಿತಿ ಕೊಡೋ ಚಾನೆಲ್ಗಳು ನಮ್ಗೆ ಯಾಕೆ ಮೇಡಮ್? ಅಂಥವ್ರನ್ನ ಯಾಕೆ ಇಟ್ಕೋತೀರಾ? ಹಾಂ, ಅದು ಇನ್ನೊಂದು ಪವರ್ TV, ಏನೋ ಸಿಕ್ಕಿದಂಗೆ ಮಾತಾಡ್ತಾರೆ. ಬೆಳಿಗ್ಗೆ ಎದ್ದು TV ನೋಡಿದರೆ ಬೇಡದೆಲ್ಲ ಬೈಯೋದು, ಅದೆಲ್ಲ ಏನು? ನಾವೆಲ್ಲ ಅದನ್ನು ಕೇಳೋಕೆ ರೆಡಿ ಇದ್ದೇವೆ ಬೆಳಿಗ್ಗೆದ್ದು? ಹಾಂ, ಏನೋ ನ್ಯಾಯ ನಡ್ಕೊಳ್ಳೋರು ಯಾರೋ ಬೇರೆ ಇರ್ತಾರೆ, ಇವರು ಸುಮ್ಮನೆ ಇದ್ದದ್ದೆಲ್ಲ ಹಾಕ್ತಾರೆ ನೋಡಿ.
ಹಾಂ
ಸರಿಯಾಗಲ್ಲ ನಮಗೆ ಅದು. ಬೆಳಿಗ್ಗೆ ಎದ್ದು ಅದನ್ನು ಕೇಳೋಕ್ಕಾಗಲ್ಲ ನಮಗೆ. ಅದೆರಡು ಡಿಲೀಟ್ ಮಾಡಿಕೊಡಿ ನನಗೆ.
ನಿಮ್ಮ ಅಮೌಂಟನ್ನು ನಾನು ಹಾಕ್ತೀನಿ, 265 ಅದೇ ಹಾಕ್ಬಿಡ್ತೀನಿ, ಅದು ತೊಂದರೆ ಇಲ್ಲ. ನನಗೆ ಅಮೌಂಟಿನ ವಿಚಾರ ಮಾತಾಡ್ತಾ ಇಲ್ಲ, ನನಗೆ ಎರಡು ಚಾನೆಲ್ ಬೇಡ ಅಷ್ಟೇ. ಅದಕ್ಕೊಂದು ವ್ಯವಸ್ಥೆ ಮಾಡಿಕೊಡಿ ನೀವು ಅಷ್ಟೇ.
ಸರ್, ಒಂದು ಸೆಕೆಂಡ್ ಸರ್. ಅವೆರಡು ಚಾನಲ್ ಅಂದರೆ ನಿಮ್ಮ ಪ್ಯಾಕ್ ಇದೆಯಲ್ಲ, ವ್ಯಾಲ್ಯೂ ಕಿಟ್ ಕನ್ನಡ ಅಂತ ಹೇಳಿ, ಆ ಪ್ಯಾಕ್.
ಹೌದು, ಈಗ ನಾನು ಏನಂದರೆ ನಾನು ಆ ಚಾನೆಲ್ ಯೂಸ್ ಮಾಡದಿದ್ದರೂ ನೀವು ಅವರಿಗೆ ಕೊಡೋದನ್ನು ಕೊಟ್ಟೇ ಕೊಡ್ತೀರಾ. TRP ಏನೋ ಕಡಿಮೆ ಬರುತ್ತೆ, ಅದು ವಿಚಾರ ಬೇರೆ.
ಹಾಂ ಹಾಂ ಹಾಂ
ಅವರಿಗೆ ಅಮೌಂಟ್ ಹೋಗ್ತಾ ಇರುತ್ತೆ ನೋಡಿ, ಯಾಕೆ ಹೋಗಬೇಕು ಅಂತ ಅವರಿಗೆ?
ಹಾಂ ಓಕೆ.
ಹಾಂ, ನೋಡಿ, ಬೇಕಾದ್ರೆ ಅದನ್ನು ಮಾತಾಡಿ ನೀವು ನನಗೆ ಕಾಲ್ ಮಾಡಿ, ಒಂದು ನೋಡಿ ವ್ಯವಸ್ಥೆ ಮಾಡಿ.
ನಮಸ್ಕಾರ, welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ನಿಮ್ಗೆ ಹೇಳೋದು ಏನಂದರೆ, ಈ ಅನಾಮಿಕ ವ್ಯಕ್ತಿ ಭೀಮ ಬಂದಿದ್ನಲ್ಲ, ಭೀಮನ ಫ್ರೆಂಡ್ಗಳು ರಾಜು ಮತ್ತು ಅವ್ನ ಮಾವ ಅವು ಇವು ಅಂತ ಹೇಳಿದ್ದ, ಒಂದು 4-5 ಹೆಸರು ಹೇಳಿದ್ದ. ಅದರಲ್ಲಿ ಈಗ ಒಬ್ಬನು ಪ್ರತ್ಯಕ್ಷ ಬಂದಿದ್ದಾನೆ. ಮಾಧ್ಯಮ ಮುಖಾಂತರ ಅವನು ಹೇಳಿಕೆ ಕೊಡ್ತಾ ಇದ್ದಾನೆ. ಒಂದು ಮಾಧ್ಯಮದಲ್ಲಿ ಅಂದರೆ ಅವನೇನೋ ಡ್ರಿಂಕ್ ಮಾಡದೇ ಇರೋ ಟೈಮಲ್ಲಿ ಒಂದೆರಡು ಸಿಗ್ತಾಯಿದ್ವು, ಒಂದೆರಡು ಸಿಕ್ಕಿದ್ವು ಅಷ್ಟೇ, ನನಗೆ ಆಮೇಲೆ ಗೊತ್ತಿಲ್ಲ. ಅವನ್ನ ಪೊಲೀಸರೇ ಬರ್ತಾಯಿದ್ರು, ಬಂಪರ್ ಪರೀಕ್ಷೆನ ಬಂಪರ್ ಪರೀಕ್ಷೆ ಅಂತ ಅಂತಾರಲ್ಲಪ್ಪ, ಆ ಪರೀಕ್ಷೆ ಮಾಡಿದ್ರೆ ನಮ್ಗೆ ನಿಜ ಗೊತ್ತಾಗುತ್ತಾ? ಅಲ್ಲಿವರೆಗೂ ತಾಳ್ಮೆ ಇಲ್ವಲ್ಲ, ಅಲ್ಲಿವರೆಗೂ ತಾಳ್ಮೆ ಇಲ್ಲಲ್ಲ ಎಲ್ಲ ಚಾನಲ್ ಅವರು. ಇದೆಲ್ಲ ಸುಳ್ಳು, ಒಂದು ಕಟ್ಟ ಕತೆ. ಏ ಅಂದ್ಕೋಬೇಕಪ್ಪ ನಾವು? ಯಾವ್ದು ಸುಳ್ಳು, ಯಾವ್ದು ಸತ್ಯ, ತಲೆ ಕೆಟ್ಟೋಗ್ಬಿಟ್ಟದೆ. Dharmasthala ದಲ್ಲಿ ಆಗಿರ್ತಕ್ಕಂಥದ್ದು 100ಕ್ಕೆ 100% ಸತ್ಯ. ಅಲ್ಲಿ ಕೊಲೆ ಆ್ಯಂಡ್ ರೇಪ್ ಆ್ಯಂಡ್ ಮರ್ಡರ್ ಎಲ್ಲ ಆಗಿದೆ, ಇಲ್ಲಂತ ನಾನು ಹೇಳ್ತಾ ಇಲ್ಲ, ಜನಗಳು ಹೇಳ್ತಾ ಇದ್ದಾರೆ ಆಗಿದೆಯಾ ಅಂತ. ನಾನು ಕಣ್ಣಾರೆ ನೋಡಿಲ್ಲ, ನನ್ನ ಸಾಕ್ಷಿ ಕೇಳಬೇಡಿ. ಯಾಕಂದರೆ ಆಗಿರ್ತಕ್ಕಂಥ ಅನಾಹುತಗಳು ಅಲ್ಲಿ ಮೇಲ್ನೋಟಕ್ಕೆ ಕಂಡು ಬರ್ತಿದ್ದಾವೆ. ಇಲ್ಲಾಂದರೆ SIT ತಂಡ ತನಿಖೆ ಸ್ಟಾಪ್ ಮಾಡಿ ಹೋಗ್ತಿತ್ತು. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಸದನದ ಸಮೇತ ಹೇಳಿದ್ದಾರೆ, ಏನಂತ, 2 ಬಾಡಿ ಸಿಕ್ಕಿದ್ದಾವೆ, SIT ತಂಡ ರಚನೆ ಮಾಡೋದಕ್ಕೆ ವೀರೇಂದ್ರ ಹೆಗ್ಗಡೆ ಅವರು ಒಮ್ಮತ ಇತ್ತು. ಆದರೆ ಇದಕ್ಕೆ ಆನ್ಸರ್ ಬೇಕಲ್ವಾ? ನೀವು ಕೇಳ್ಕೊಳ್ಳಿ ಅವ್ರನ್ನ, ಇಲ್ಲಾಂದ್ರೆ ಕಮೆಂಟ್ ಮಾಡಿ. ದಿಕ್ಕ ತಪ್ಪಿಸೋ ಹುನ್ನಾರ ನಡೆಸ್ತಿದೀಯಾ, ನಡೆಸ್ತಿಲ್ವಾ? SIT ತಂಡ ತನಿಖೆ ನಿಖರವಾಗಿ ಆಗಬೇಕಾ ಆಗಬಾರ್ದ? ಇಲ್ಲಿಗೆ ಸ್ಟಾಪ್ ಮಾಡ್ಕೊಂಡು ಬರಬೇಕಾ? ನಮ್ಮ ಹಿಂದೂ ದೇವಾಲಯಕ್ಕೆ ಧಕ್ಕೆ ತರುವುದು ನಾವ ಅವರ? ಸೌಜನ್ಯ ಹೋರಾಟಗಾರರು ಮಹೇಶ್ ತಿಮರೋಡಿ ಅವರನ್ನು ನಿನ್ನೆ ಬಂಧನ ಮಾಡಿದ್ರಲ್ಲ, ಇದು ಎಷ್ಟು ಸರಿ? ತಪ್ಪು ಮಾಡಿದಾರಾ? ಸರಿ, ಓಕೆ, ಶಿಕ್ಷೆ ಮಾಡಿ. ತಪ್ಪು ಮಾಡಿದರೆ ಶಿಕ್ಷೆ ಅನುಭವಿಸ್ಲಿ, ಬೇಡ ಅಂಬೋದಿಲ್ಲ. ಆದರೆ ಏನಿದು ಒಂದು ವಿಚಿತ್ರ.
ಒಂದು ನಮ್ಮ BJPಯವರನ್ನು ಬೈದರೆ ಮುಲಾಜಿಲ್ಲದೆ ಎತ್ತಾಕೊಂಡೋಗಿ ಒಳಗಾಗ್ತಾರಂತೆ. ಆದರೆ ಈಗಿನ ಸಿದ್ದರಾಮಯ್ಯ ಸಾಹೇಬ್ರು ಇದ್ದಾರಲ್ಲ, ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರು ಇದ್ದಾರಲ್ಲ, ಅವ್ರನ್ನ ಭಾಳ ಜನ ಭಾಳ ಥರ ಬೈತಾರೆ. ಆ ಬೈಗಳು ನಮ್ಮ ಬಾಯಲ್ಲಿ ಬರೋದು ಬೇಡ ಅಂತ. ಅವ್ರನ್ನ ಯಾಕೆ ಬಂಧನ ಮಾಡಿಲ್ಲ? ನೋಡಿ, ಹರೀಶ್ ಪೂಂಜ ಅವರು ಏನು ಹೇಳಿದರು? ಎಷ್ಟು ಕೊಲೆ ಮಾಡಿದ್ರು ಅಂತ ಹೇಳಿದರು, ಅದಕ್ಕೆಲ್ಲ ಹೊಣೆಗಾರರು ಇವರೇ ಅಂತ ಹೇಳಿದರು. ಅವ್ರ ಮೇಲೆ ಯಾಕೆ FIR ಮಾಡಿಲ್ಲ? ಮಾಡಿರಂಗೋ ನನಗೆ ಗೊತ್ತಿಲ್ಲ. ಅವ್ರನ್ನ ಯಾಕೆ ಒಳಗೆ ಹಾಕಿಲ್ಲ? ತಪ್ಪಲ್ವಾ? ಮತ್ತೆ ಒಂದು ಮಾತು ಬೈದಿದ್ದಕ್ಕೆ ಅಂದರೆ ಅವರು ತಿಮ್ಮರೊಡ್ಡಿ ಅವರು ಹಿಂದೂ ಹೆಣ್ಣು ಮಗಳಿಗೆ ಈ ಥರ ಆಗಿದೆ ಅಂದರೆ ಉದ್ದೇಶಪೂರ್ವಕವಾಗಿ ಬೈದಿಲ್ಲ, ಹೃದಯದಲ್ಲಿ ಇರ್ತಕ್ಕಂಥ ಆಕ್ರಂದವನ್ನು ವ್ಯಕ್ತಪಡಿಸಿದ್ದಾರೆ, ಹೃದಯದಲ್ಲಿ ಆಗಿರ್ತಕ್ಕಂಥ ನೋವನ್ನು ವ್ಯಕ್ತಪಡಿಸಿದ್ದಾರೆ. ನಿಮ್ಮನೆ ಮಗಳಿಗೆ ಈ ಥರ ಆಗಿದ್ರೆ ಹೀಗೆ ಮಾಡ್ತಿದ್ರಾ, ಇಲ್ಲ ಸುಮ್ಮನೆ ಇರ್ತಿದ್ರಾ ಅಂತ ಕೇಳ್ತಾರೆ. ತಪ್ಪೇನು? ಸರಿ, ಅದು ನಿಮಗೆ ತಪ್ಪು ಅನಿಸಿದ್ರೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ಅವರು ಕೂಡ ಕ್ಷಮಿಸಿ ಬಿಡ್ಬೋದಾಗಿತ್ತಲ್ಲ, ಅದೇನು ದೊಡ್ಡ ಅಫೆನ್ಸಾ ನಿಮ್ಮ ಕಣ್ಣಿಗೆ? ಸರಿ ಆಯಿತು, ಅಫೆನ್ಸು ನಾನ್ ಬೇಲಬಲ್ಲ ಅಂದರೆ ಸೌಜನ್ಯ ಪರ ಹೋರಾಟಗಾರರು ಏನೋ ಒಂದು ಸಣ್ಣ ತಪ್ಪು ಮಾಡಿದ ಸಮೇತ, ಒಂದು ಸಣ್ಣ ಒಂದು ಸಂದೇಶ ಇಲ್ಲ ಒಂದು ಭಾಷಣ ಮಾಡಿದ ಸಮೇತ ನಿಮಗೆ ವಿರುದ್ಧವಾಗಿರುತ್ತೆ. ಅಂಥವ್ರ ಮೇಲೆ ಕೇಸು ಮಾಡ್ತೀರಾ, ಒಳಗೂ ಹಾಕ್ತೀರಾ, ಇದು ನಿಮಗೆ ಸರಿ ಅನಿಸುತ್ತೆ. ಬಟ್ ಅವ್ರು ಮಾಡಿದ ಸರಿನಾ? ಯಾಕೆ ಹೇಳಿ? ಅವ್ರ ಪಕ್ಷ ಅದಲ್ವಾ, ಅದನ್ನು ಕೂಡ ಎತ್ತಿಡೀರಿ ನೀವು. ನಿಮ್ಮ ಪಕ್ಷದವ್ರನ್ನ ನೀವೇ ಯಾಕೆ ಒಳಗಾಕಲ್ಲ? ನಿಮ್ಮ ಪಕ್ಷಕ್ಕೆ ಅವಮರ್ಯಾದೆ ಆಗುತ್ತೆ ಅಂತನಾ? ಕೇಳಬೇಕಲ್ಲ ಸ್ವಾಮಿ, ನ್ಯಾಯ ಎಲ್ಲರಿಗೂ ಒಂದೇ ಅಲ್ವಾ? ನಿಮ್ಮ ಆತ್ಮ ಸಾಕ್ಷಿಯಾಗಿ ಹೇಳಿ, ಇದು ತಪ್ಪಾ ಸರಿನಾ ಅಂತ. ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಆಗಿರ್ತಕ್ಕಂಥ ರೇಪ್ ಆ್ಯಂಡ್ ಮರ್ಡರ್ ಬಗ್ಗೆ ಹೋರಾಟ ಮಾಡ್ತಕ್ಕಂಥ ತಿಮ್ಮರೊಡ್ಡಿ ಅವರನ್ನು ಬಂಧನ ಮಾಡಿರಲ್ಲ, ನಿಮಗೆಲ್ಲ ಸಂತೋಷ ಆಗಿದೆಯಾ? ಹಾಗಿದ್ರೆ ನಮಗೂ ಸಂತೋಷ ಆಗಿದ್ದೆ. ನಿಮಗೆಲ್ಲ ಆಗಿದಾದ್ಮೇಲೆ ನಮಗೆ ಕೂಡ ಆಗಿರ್ಬೇಕಲ್ವಾ? ತಪ್ಪು ಮಾಡಿದಾರೆ ಅವರು. ಹಿಂದೂ ಹೆಣ್ಣು ಮಕ್ಕಳ ಅತ್ಯಾಚಾರವನ್ನು ಖಂಡಿಸಿ ಹೋರಾಟ ಮಾಡ್ತಕ್ಕಂಥದ್ದು ದೊಡ್ಡ ತಪ್ಪು ಅಲ್ವಾ? ಅಂದರೆ ಇದರ ಉದ್ದೇಶ ಯಾವುದೇ ಒಂದು ದೊಡ್ಡ ಫ್ಯಾಮಿಲಿಯ ವಿರುದ್ಧವಾಗಿ, ಯಾವುದೇ ದೊಡ್ಡ ಫ್ಯಾಮಿಲಿ ಅಂದರೆ ರಾಜಕೀಯದಾಗಿರಲಿ ಯಾರೇ ಇರಲಿ, ಬಟ್ ಅವ್ರ ಬಗ್ಗೆ ಅವ್ರು ಏನನ್ನ ಮಾತಾಡಲಿ ಅದು ಕರೆಕ್ಟು. ಅವ್ರ ಬಗ್ಗೆ ನಾವೇನಾದರೂ ನಮ್ಮ ಸೌಜನ್ಯ ಹೋರಾಟಗಾರ ಏನಾದರೂ ಮಾತಾಡಿದರೆ ಅದು ನಿಮ್ಮ ಕಣ್ಣಿಗೆ ತಪ್ಪಾಗಿ ಕಾಣಿಸುತ್ತೆ, ಏನು ಮಾಡೋಕ್ಕಾಗಲ್ಲ.
ಸಂತೋಷವಾಗಿದ್ದೀರಾ? ಭಾಳ ಸಂತೋಷವಾಗಿದ್ದೀರಿ. ನಾವು ಕೂಡ ಸಂತೋಷವಾಗಿದ್ದೀವಿ. ಯಾಕೆ ಗೊತ್ತಾ? ಹೋರಾಟ ಇವಾಗಿಂದ ಸ್ಟಾರ್ಟು. ಇಷ್ಟು ದಿನ ಒಂದು ಲೆಕ್ಕ, ಅಂದರೆ ಇಷ್ಟು ದಿನ ಒಂದು ಲೆಕ್ಕದಾಗಿತ್ತು. ಆದರೆ ಈಗ ಹೋರಾಟ ಜಾಸ್ತಿ ಆಗುತ್ತೆ. ಮಾಡ್ಕೊಂತ ಹೋರಾಟ ಮಾಡಲ್ಲ ಸ್ವಾಮಿ. ನಮ್ಮ ಸೌಜನ್ಯ ಹೋರಾಟಗಾರರು ಹಿಂಸೆಯ ಮಾರ್ಗ ಹಿಡಿಯೋದಿಲ್ಲ, ನಿಯತ್ತಾಗಿ ಹೋರಾಟ ಮಾಡ್ತಾರೆ. ಇನ್ನು ಮುಂದೆ ಜಾಸ್ತಿ ಹೋರಾಟ ಮಾಡ್ತೀವಿ ಅಷ್ಟೆ. ಹೋರಾಟ ಹತ್ತಿಕ್ಕುವ ಹುನ್ನಾರ ನಿಮ್ಮದು, ಹೋರಾಟವನ್ನು ಹತ್ತಿಕ್ಕುವ ಹುನ್ನಾರ ನಿಮ್ಮದು. ಆದರೆ ಹೋರಾಟ ಜಾಸ್ತಿ ಮಾಡುವ ಹಕ್ಕು ನಮ್ಮದು. ಹೋರಾಟ ಮಾಡ್ತೀವಿ. ನಮ್ಮ ಸೌಜನ್ಯ ಪರ ಹೋರಾಟಗಾರರೆಲ್ಲ ಹೋರಾಟ ಮಾಡೇ ಮಾಡ್ತಾರೆ, ಮಾಡಲೇಬೇಕು ಕೂಡ. ಯಾಕೆ ಹೇಳಿ? BJP ಪಕ್ಷದವರು ಹಿಂದುತ್ವ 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 ಅನ್ಕೊಂಡು ಬಂದಾಯಿದ್ರು. BJP ಪಕ್ಷದವರು ಹಿಂದುತ್ವ ಹಿಂದುತ್ವ ಅಂತ ಇದ್ರು. ಹಿಂದೂ ಮಕ್ಕಳಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಅವ್ರ ಕೈಲಾಗ್ತಾ ಇಲ್ಲ. ಹಿಂದೂ ಹೆಣ್ಣು ಮಕ್ಕಳನ್ನು ಅತ್ಯಾಚಾರಕ್ಕೆ ಒಳಗಾದಂಥ ಹೆಣ್ಣು ಮಕ್ಕಳನ್ನು ಅವ್ರಿಗೆ ನ್ಯಾಯ ಕೊಡಿಸೋ ಒಂದು ಸಲುವಾಗಿ ಹೋರಾಟ ಮಾಡ್ತಕ್ಕಂಥ ತಿಮ್ಮರಡ್ಡಿಯವರನ್ನು ಬಂಧನ ಮಾಡಿದ್ದಾರೆ. ಇದಕ್ಕೆಲ್ಲ ನೇರ ಕಾರಣ BJPಯವರ ಇಲ್ಲ ಕಾಂಗ್ರೆಸ್ನವರ ನಮಗಂತೂ ಗೊತ್ತಿಲ್ಲ. ನಿಮ್ಮ ಊಹೆಗೆ ಬಿಟ್ಟಿದ್ದು. ನೋಡಿ ಸ್ನೇಹಿತರೆ, ಇಲ್ಲೊಂದು ಹೇಳ್ತಕ್ಕಂಥದ್ದು ಒಂದು ವಿಚಾರ ಇದೆ. ಭೀಮ ಏನು ಹೇಳಿದನಲ್ಲ ಅದೆಲ್ಲ ಸತ್ಯ ಇಲ್ಲ ಸುಳ್ಳು? SIT ತಂಡ ತನಿಖೆ ಮಾಡ್ತಾ ಇದೆ. ಆ ತನಿಖೆಯನ್ನು ನಿಲ್ಲಿಸ್ಲಿಕ್ಕೆ ಇದೊಂದು ದೊಡ್ಡ ಹುನ್ನಾರ ಅಷ್ಟೇ ನಿಮ್ಮದು. ಇದೊಂದಿಲ್ಲ ನಿಮ್ಮ ಕೈಲಿ ಆಗ್ತಕ್ಕಂಥದ್ದು, ಬೇರೆ ಇನ್ನೇನು ಆಗ್ತದೆ ಹೇಳಿ? ಅಲ್ಲಿ ಆಗಿರ್ತಕ್ಕಂಥದ್ದು ನಿಜ, ಅದೆಲ್ಲ ಬೈಲಿಗೆ ಬರಲಿ. ಹಾಗಿದ್ರೆ ಹಾಗೆ ಅಂತ ಬರಲಿ, ಇಲ್ಲಾಂದರೆ ಇಲ್ಲ ಅಂತ ಬರಲಿ. ಮತ್ತೆ ಇದೆಲ್ಲ ರಾಜಕೀಯ? ಇವತ್ತು ಸಿದ್ದರಾಮ ಸಾಹೇಬರು, ನಮ್ಮ ಸಿದ್ದರಾಮಯ್ಯ ಸಾಹೇಬರು ಕರೆಕ್ಟಾಗಿ ಹೇಳಿದ್ದಾರೆ ಸದನದಲ್ಲಿ, ಈ ವಿಚಾರದಲ್ಲಿ ರಾಜಕೀಯ ಬೇಡ, ಅಲ್ಲಿ ಏನಾಗಿದೆ ಏನು ಬಿಟ್ಟಿದೆ ಕುಲಂಕುಷವಾಗಿ ತನಿಖೆ ಆಗಲಿ. ಯಾರಾಗಿರಲಿ, ದೊಡ್ಡರಾಗಿರಲಿ ಸಣ್ಣರಾಗಿರಲಿ, ಅವ್ರು ಮಾಡೇ ಇಲ್ಲ ಅಂತಾರಲ್ಲ, ನಿಮ್ಗೆ ಯಾಕೆ ತಲೆವು? ನೀವೇನೋ ಉಳ್ಸಕ್ಕಂತ ಹೋಗಿದ್ರಲ್ಲ, ಅವ್ರು ಮಾಡೇ ಇಲ್ಲ ಅಲ್ವಾ, ನಿಮ್ಗೆ ಯಾಕೆ ತಲೆವು? ಅಲ್ಲ ಮಾಡಿರ್ತಕ್ಕಂಥದ್ದು ಯಾರು ಒಬ್ಬರು ಇರ್ತಾರಲ್ಲ, ಅವ್ರು ಬರ್ತಾರೆ ಬೈಲಿಗೆ. ಹೌದಲ್ವಾ? ಅಂದರೆ ನಿಮ್ಗೆ ಏನಾದರೂ ಒಂದು ಗೊತ್ತಾಗಿದೆಯಾ ಇಂಥವ್ರು ಮಾಡಿದಾರ ಅಂತಂದೇಳಿ? ಇಲ್ಲ ತಾನೇ. SIT ತಂಡದವ್ರು ಏನಾದ್ರು ಹೇಳಿದಾರಾ ಇಂಥವ್ರು ಮಾಡಿದಾರ ಅಂತಂದು, ಇಂಥವ್ರು ಬಿಟ್ಟಾರ ಅಂತ ಹೇಳಿದಾರಾ? ತಾಳ್ಮೆಯಿಂದಿರಿ ಸ್ವಾಮಿ, ನ್ಯಾಯ ಸಿಗ್ಬೋದು. ನೀವು ತಾಳ್ಮೆಯಿಂದಿದ್ದರೆ ನ್ಯಾಯ ಸಿಗುವುದು 100ಕ್ಕೆ 100%. ಈ ಥರ ಒಂದು ಗಲಭೆ ಎಬ್ಸೋಕ್ಕೆ ಕುಮ್ಮಕ್ಕು ನೀವೇ ಕೊಡ್ತಾ ಇದ್ದೀರಾ.
ಯಾವುದೇ ಗಲಭೆ ಆಗೋದಿಲ್ಲ ಅಂದ್ಕೊಂಡಿದ್ದೀನಿ, ಆಗೋದಿಲ್ಲ. ನಮ್ಮ ಸೌಜನ್ಯ ಹೋರಾಟಗಾರರು ಗಲಭೆ ಎಬ್ಸೋಕ್ಕೆ ಹೋಗೋದೇ ಇಲ್ಲ. ಈಗ ನೋಡ್ಕೊಂಡು ಬರ್ತಾ ಇದೀವಲ್ಲ, 13 ವರ್ಷಗಳಿಂದ ಎಲ್ಲೇನಾದ್ರು ಗಲಭೆ ಎಬ್ಸಿದ್ದಾರಾ? ಭಾಷಣ ಮಾಡ್ಬೋದು ವಿನಃ ಎಲ್ಲನ ಗಲಾಟೆ ಗದ್ದಲಕ್ಕೆ ಹೋಗಿದ್ದಾರಾ? ಇಲ್ಲ ತಾನೇ. ನಿಯತ್ತಾಗಿರ್ತಕ್ಕಂಥ ಹೋರಾಟ. ನೀವೇಗನ ಅಂದ್ಕೊಳ್ಳಿ, ನಿಮ್ಮಿಷ್ಟ. ನಮ್ಮ ಅಭಿಪ್ರಾಯ ನಾವು ಹಂಚ್ಕೊಂಡಿದ್ವಿ. ಹಂಚ್ಕೊಂಬೇಕು ಒಂದು ಮಾಧ್ಯಮ ಇದೆ, ನೀವು ಬೇಕಾದ್ರೂ ಹಂಚ್ಕೋಬೋದು, ಹಂಚ್ಕೊಂಡಂಗೆ ಇರ್ಬೋದು, ನಿಮ್ಮಿಷ್ಟ. ನಮಗೆ ಆಗಿರ್ತಕ್ಕಂಥದ್ದನ್ನು, ನಮ್ಗೆ ಅನ್ಸಿರ್ತಕ್ಕಂಥದ್ದನ್ನು ನಾವು ಹಂಚ್ಕೊಂಡಿದ್ದೀವಿ ಅಷ್ಟೇ. ಅದನ್ನ ಬಿಟ್ಟರೆ ಬೇರೆ ಇನ್ನೇನು ಉದ್ದೇಶ ಇಲ್ಲ ನಮ್ಮದೇನು. ಅಲ್ಲಿ ಆಗಿರ್ತಕ್ಕಂಥದ್ದು ಇನ್ನು ಹಿಂದೂ ಹೆಣ್ಣು ಮಕ್ಕಳಲ್ಲ, ಅವ್ರಿಗೆ ನ್ಯಾಯ ಸಿಗಬೇಕಲ್ಲ, ಅವ್ರ ಆಸ್ತಿಗಳೇನಾದ್ರು ಸಿಕ್ಕರೆ ಆ ಆಸ್ತಿಗಳನ್ನು ತಗೊಂಡೋಗಿ ಶಾಸ್ತ್ರೋಕ್ತವಾಗಿ ಅಂತ್ಯ ಸಂಸ್ಕಾರ ಮಾಡ್ತಾರೆ. ಅದಕ್ಕೋಸ್ಕರನೇ ಸಿಕ್ಕರೆ ಒಳ್ಳೆಯದು, ಸಿಗದಿದ್ರೆ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಕೈಯಲ್ಲಿ ಅಂತೂ ಏನೂ ಇಲ್ಲ. ಸಿಗಬೇಕೆಂಬುದೇ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿಯಲ್ಲಿ ಬೇಡ್ಕೊಳ್ತಕ್ಕಂಥದ್ದು, ಹೌದಲ್ವ ಸ್ನೇಹಿತರೆ? ಸಿಕ್ಕರು ಸಂತೋಷ, ಸಿಗದಿದ್ದರೂ ಸಂತೋಷ, ಇದರಲ್ಲಿ ಏನು ಎರಡು ಮಾತಿಲ್ಲ. ಸಿಕ್ಕರೆ ತಗೊಂಡೋಗಿ, ಸಿಗದಿದ್ದರೆ ಸುಮ್ಮನೆ ಹೋಗಲಿ. ಈಗ ಏನು ಗೊತ್ತಾ, ಇನ್ನೊಂದು ಮಾಹಿತಿ ನಿಮ್ಗೆ ಹೇಳಬೇಕು. ಯಾಕೆ ಇಷ್ಟೊಂದು ರೊಚ್ಚಿಗೆದ್ದ ತಿಮರೋಡಿ ಅವರನ್ನು ಅರೆಸ್ಟ್ ಮಾಡಿದಾರೆ ಅಂದರೆ, ಪ್ರತಿದಿನ 1 2 1 2 3 4 ಕಂಪ್ಲೇಂಟ್ ಆಗ್ತಾನೇ ಇದ್ದಾವೆ. ನಮ್ಮ ಮಗಳು ಮಿಸ್ ಆಗಿದ್ದಾಳೆ, ನಮ್ಮ ತಂಗಿ ಮಿಸ್ ಆಗಿದ್ದಾಳೆ, ಅವಳು ಮಿಸ್ ಆಗಿದ್ದಾಳೆ, ಇವ್ರು ಮಿಸ್ ಆಗ್ಯಾರೆ, ನಮ್ಮ ಹುಡುಗ ಮಿಸ್ ಆಗ್ಯಾನ ಅಂತೇಳಿ ಬರ್ತಾನೇ ಇದೆ. ಹಾಗಾಗಿ ಅವರಿಗೆ ಸಹಿಸ್ಕೊಂಬಕ್ಕೆ ಆಗ್ತಾ ಇಲ್ಲ, ಎಲ್ಲಿ ಬೈಲಿಗೆ ಬಂದ್ಬಿಡುತ್ತೆ ಅಂತೇಳಿ. ಅದಕ್ಕೆ ಇದೊಂದು ದೊಡ್ಡ ಹುನ್ನಾರ ಹಾಗೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೀವೇನು ಅಂದ್ಕೊಂಡಿರೋ ನನಗಂತೂ ಗೊತ್ತಿಲ್ಲ. ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮೂಲಕ ತಿಳಿಸಿ. ಅಲ್ಲಾಗಿರ್ತಕ್ಕಂಥದ್ದು ಸತ್ಯ ಸುಳ್ಳು ಬೈಲಿಗೆ ಬರಲಿ SIT ತಂಡದಿಂದ. ನಮಸ್ಕಾರ. ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಕನ್ನಡ ಜನತೆಗೂ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇದೊಂದು ನೆನ್ಪಿಟ್ಕೊಳ್ಳಿ, ಭೀಮನ ಫ್ರೆಂಡ್ ರಾಜು ಹೇಳ್ತಕ್ಕಂಥದ್ದು ಮಾತು ಯಾವುದರಲ್ಲಿ ಸತ್ಯ ಇದೆ, ಯಾವುದರಲ್ಲಿ ಸುಳ್ಳಿದೆ. ಅವಯ್ಯ ನೀವು ಏನೋ ಬೇಕಾದ್ರೂ ಅಂದ್ಕೊಳ್ಳಿ, ನಾ ಅಂದ್ಕೊತಕ್ಕಂಥದ್ದು ಕುಡಿದ ಮೇಲೆ ಎಲ್ಲರೂ ಸತ್ಯಾಂಶ ಹೇಳ್ತಾರಂತ ನಮ್ಮ ಹಿರಿಯರೆಲ್ಲ ಹೇಳ್ತಾರೆ, ನಮ್ಮ ಊರಿನಲ್ಲಿ ಸಮೇತ ಹೇಳ್ತಾರೆ, ಎಲ್ಲರೂ ಕೇಳಿ ಹೇಳ್ತಾರೆ ಕುಡಿದ ಮೇಲೆ ಸತ್ಯಾಂಶ ಹೊರಗೆ ಬರುತ್ತಂತ. ಹಾಗೆ ಅವಯ್ಯ ಕುಡಿದ ಮೇಲೆ 150 ಅಂತ ಹೇಳ್ತಾನೆ, ಕರೆಕ್ಟಾಗಿದ್ದ ಅಂದರೆ 1 2 ಅಂತ ಹೇಳ್ತಾನೆ. ಅದ್ರ ಬಗ್ಗೆ ಗೊಂದಲ ಇದೆ. ಇದು ಕೂಡ SIT ತಂಡ ಯಾವ ಥರ ತನಿಖೆ ಮಾಡ್ತಿದೆ ಅಂತೇಳಿ ಅವರ ವಿವೇಚನೆಗೆ ಬಿಟ್ಟಿದ್ದು. ನಮಗೇಂತದ ಇಲ್ಲ ವ್ಯಕ್ತಿಯ ಒತ್ತಡ ಇಲ್ಲದಂಗೆ SIT ತಂಡ ಆ ರಾಜನನ್ನು ಕರೆಕ್ಟಾಗಿ ತನಿಖೆ ಮಾಡಿದರೆ ಸತ್ಯಾಂಶ 100% ಬರುತ್ತೆ. ಇಷ್ಟು ಹೇಳೋಕ್ಕೆ ನಿಮ್ಗೆ ತಿಳಿಸ್ತಾ ಇದ್ದೀನಿ. ನಮಸ್ಕಾರ.